ಏನು ಮಾಡ್ಬೇಕ್ರಿ? MLA ಅವರು ಬಂದು ಪರಿಹಾರ ಕೊಡ್ತು ಅಂತೇಳಿ ಹೋಗಿ 8 ದಿನ ಕಳೆದೋಯ್ತು. 10 ಎಕರೆ ಹೊಲದಾಗ ಇಷ್ಟು ನೀರು ನಿಂತು ಬಿಟ್ಟತೆ. ಪರಿಹಾರ ಕೊಡ್ತು ಅಂತ ಹೇಳಿದ್ರು ಕಾಗಿ ರಮೇಶ್ ಅವ್ರು, ನಮ್ಮ ಜಕ್ಕಲದಿನ್ನಿ MLA ಕಾಗಿ ರಮೇಶ್ ಅವರು. ಅವರಿಲ್ಲ, ಅವ್ರ ದರ್ಶನ ಇಲ್ಲ, ಯಾರಿಲ್ಲ. ಈ ಸಂಬಂಧಪಟ್ಟವ್ರನ್ನ ಹೇಳ್ಬೇಕಂದ್ರೆ ತಹಸೀಲ್ದಾರ್ ಅವ್ರಿಗೆ ಬೇಡ, ಇವ್ರಿಗೆ ಕನ್ವರ್ಟ್ ಮಾಡೀವಿ. ಈ ಥರ ಆದ್ರೆ ರೈತರು ಏನು ಮಾಡ್ಬೇಕಂತ ದಿಕ್ಕು ತೋರ್ಸ್ಲಾರ್ದಂಗೆ ಆಗೈತ್ರಿ. ದಯವಿಟ್ಟು MLAಗಳ ಗಮನಕ್ಕೆ ಬಂದು ಸ್ವಲ್ಪ ರೈತರು ಕಷ್ಟ ಇದು ಮಾಡ್ಬೇಕು. ಇಲ್ಲಾಂದ್ರೆ ದೊಡ್ಡ ರ್ಯಾಲಿಯಲ್ಲಿ ಪ್ರತಿಭಟನೆ ಮಾಡ್ಬೇಕಂತೇಳಿ ನಾವು ನಾಳೆಯಿಂದ ಹಮ್ಮಿಕೊಂತೀವಿ.
ರೈತರ ಖಾತೆಗೆ ನೀಡದ ಜಕ್ಕಲದಿನ್ನಿ MLA Kagiram ಅವ್ರಿಗೆ ಈ ಕೂಡಲೇ ಬರ ಪರಿಹಾರವನ್ನು ನೀಡಲೇಬೇಕು, ನೀಡಲೇಬೇಕು, ರೈತರಿಗೆ ಈ ಕೂಡಲೇ ಸರ್ಕಾರದ ಮುಖಾಂತರ ರೈತರ ಖಾತೆಗೆ ಹಣ ಜಮಾ ಮಾಡಲೇಬೇಕು, ಮಾಡಲೇಬೇಕು, ಈ ಕೂಡಲೇ MLA ಅವರು ಜಮೀನುಗಳನ್ನ ವೀಕ್ಷಣೆ ಮಾಡಲೇಬೇಕು, ಮಾಡಲೇಬೇಕು,
ಧಿಕ್ಕಾರ, ಧಿಕ್ಕಾರ. ನೀಡಲೇಬೇಕು. ಮಾಡಲೇಬೇಕು. ಮಾಡಲೇಬೇಕು. ನಮ್ಮ ಜಕ್ಕಲದಿನ್ನಿ MLA ಆಗಿರುವಂಥ ಕಾಗಿ ರಮೇಶ್ ಅವರು ಈಗಾಗಲೇ ನಮ್ಗೆ ಸುಮಾರು 2 ತಿಂಗಳ ಕಾಲ ಒಂದು ಬೆಳೆ ನಾಶ ಆಗಿತ್ತು, ಭರವಸೆ ನೀಡಿದರು. ಇನ್ನೂ ಕೂಡ ಒಂದು ನಮಗೆ ಬೆಳೆ ಪರಿಹಾರ ನೀಡಿಲ್ಲ. ಅದಕ್ಕಾಗಿ ನಮ್ಮೆಲ್ಲ ರೈತ ಸಂಘಟನೆಗಳು ಹಾಗೂ ಇತರ ಎಲ್ಲ ಸಂಘಟನೆಗಳು ಸೇರಿ ಇವತ್ತು ನಾವು ಬರ ಪರಿಹಾರ ನೀಡುವವರೆಗೂ ನಮಗೆ ಒಂದು ನ್ಯಾಯ ಬೇಕಂತ ಅನ್ಕಿಸಿ ನಾವು ಆ ಒಂದು ಸಲುವಾಗಿ ನಾವೆಲ್ಲರೂ ಪ್ರತಿಭಟನೆ ಮಾಡ್ತಾ ಇದ್ದೇವೆ.
ಬೆಳೆ ಪರಿಹಾರ ಕೊಟ್ಟಿಲ್ಲ ಜಕ್ಕಲದಿನ್ನಿ ಕಾಗಿರಾಮ ಅವರಿಗೆ ನಾವು ಧಿಕ್ಕಾರ ಕೂಗಿಕೆಂದು ಭಾಳ ಹೊತ್ತಾಗಿ ಕುಂತು, ಅದಕ್ಕಾಗಿ ಬೆಳೆ ಪರಿಹಾರ ಕೊಡಬೇಕು.
ಮಳೆ ಬಂದು ಬೆಳೆ ಎಲ್ಲ ಸರ್ವನಾಶ ಆಗ್ಯದ. ಏನು ಜಕ್ಕಲದಿನ್ನಿ ಕಾಗಿರಾಮ MLA ಅವ್ರಿಗೆ
ಧಿಕ್ಕಾರ, ಧಿಕ್ಕಾರ.
ಬೆಳೆ ಪರಿಹಾರ ನೀಡಲೇಬೇಕು MLA Kagiram ಅವರು ನಮಗೆ.
ನಮಸ್ಕಾರಪ್ಪ.
ನಮಸ್ಕಾರ ರೀ ತಹಸೀಲ್ದಾರ್ ಸಾಹೇಬ್ರೆ.
ನಮಸ್ಕಾರ. ಚೇರ್ಗಿಂತ ಸಮನ್ರಿ.
ಏ ಚೇರದಕ್ಕಪ್ಪ, ನಾವು ರೈತರಲ್ಲ, ತೆಳಕ್ ಕುಂದ್ರಪ್ಪ ನೀನು. ಏನ್ ಕಷ್ಟ ಏನ್ ಗೊತ್ತಾತ ರೈತರಿಗೆ? ಮತ್ತೆ ಅವ್ರು ಬಂದ ಕುರ್ಚಿ ಹಾಕಿ ಕೂತ್ರೆ ಹೆಂಗಾತ? ತೆಳಕ್ ಕುಂದ್ರು.
ನೋಡ್ರಿ ತಹಸೀಲ್ದಾರ್ ಸಾಬ್ರೆ, 2 ತಿಂಗಳಾಯ್ತು ನಮ್ಗ. MLA ಅವರು ನಿಮ್ಗ ಹೇಳಿದ್ರಂತ ಅವಾಗ 2 ತಿಂಗಳಾಯ್ತು, ಇನ್ನ ನಮಗೆ ಯಾವುದೇ ರೀತಿಯ ಬರ ಪರಿಹಾರ ಅಂತ ಕೊಟ್ಟಿಲ್ಲ. ಇಲ್ಲಿವರೆಗೆ ಆಯ್ತು. ನೀವು ಹಿಂಗೆ ಗಿನ ಮಾಡಿದ್ರಪ್ಪ ಅಂತಂದ್ರೆ ನಾವು ಯಾವ್ದನ ಒಂದು ಬಾಟ್ಲಿ, ವಿಷದ ಬಾಟ್ಲಿ ತಗೊಂಡ್ ಎಣ್ಣೆ ಕುಡಿದು ಸತ್ತು ಹೋಗ್ಬಿಡ್ತೀವಿ ನೋಡ್ರಿ ಸಾಬ್ರೆ. ತಹಸೀಲ್ದಾರ್ ಇಲ್ಲಿ ಇನ್ನುವರೆಗೂ ಆದ್ರೂ ಕೂಡ ನಮ್ಮ ಬರ ಪರಿಹಾರ ಬಂದಿಲ್ಲ.
ಸಬ್ರೆ 35,000 ಕೊಟ್ಟು ಹೊಲಗಳು ಮಾಡೀವ್ರಿ. ಪರಿಸ್ಥಿತಿ ಗಂಭೀರ ರೈತರದು. ಏನು ನಾವು ಅವಾಗ ಹಂಗೆ ಮಳೆ ಬಂದು ಹತ್ತಿ ಹಂಗೆ ಹತ್ತಿ ಹಾಳಾಗ್ಬೋದು. ಈಗ ಮತ್ತೆ ಮಳೆ ಬಂದು ಕೇಸಿ ಹತ್ತಿ ಎಲ್ಲ ಕಲಾಸ ಆಗ್ಯಾವ. ಒಕ್ಕಿರಿಗೆ 1 ಲಕ್ಷ ರೂಪಾಯಿ ಖರ್ಚು ಮಾಡಿಬಿಟ್ಟಿವ್ರಿ. ರೈತರ ಪರಿಸ್ಥಿತಿ ಯಾರು ಕೇಳವಲ್ರಿ. ಸ್ವಲ್ಪ ML Sab ಕೂಡ ಬೇಸ್ ಮಾತಾಡ್ರಿ ನೀವಪ್ಪ, ಸ್ವಲ್ಪ ಪುಣ್ಯ ಬರ್ತಾ ನಿಮ್ ಕೈ ಮುಗಿತೀವಿ ಅಪ್ಪ ದೇವ್ರೆ.
ಇಲ್ಲ, ಕರೆಸ್ತೀವಿ ಇವತ್ತ ಬರ್ತಾ ಅಂತ ಹೇಳಿದ್ರೆ ಹೊಲ ವಿಸಿಟ್ ಮಾಡಿಸ್ತೀವಿ ಇವತ್ತು.
ಯಾವಾಗ ರೀ ಹೋದ ಸಹಿತ ಹಂಗೆ ಮಾಡ್ಬಿಟ್ರಿ, ಹೋದ ತಿಂಗಳಿದಾಗ ಈಗ ಹಂಗೆ ಮಾಡ್ಬಿಟ್ರಿ.
ಇಲ್ಲ,
ಎಲ್ಲಿಗೆ ಹೋಗ್ಬೇಕು ನೋಡ್ರಿ, ನಮ್ದು ಪರಿಸ್ಥಿತಿ ಹಂಗಾಗ್ಯದ.
ನಮ್ಮ ರೈತರ ಸಹಾಯ ಪರಿಸ್ಥಿತಿ ಬಂದ್ಬಿಟ್ಟದ ನಮಗ.
ಸದಾ ಪರಿಸ್ಥಿತಿ ಬಂದ ನಮ್ಮ ರೈತರದು ಎಲ್ಲಿಗೆ ಹೋಗ್ಬೇಕು ಹೇಳ ನಾವು.
ಇಲ್ಲೇ ಇದು ನಮ್ಮ ಫಂಕ್ಷನ್ ಇತ್ತು, ಬಂದಿದ್ದಾರೆ MLA ಬರ್ತಿದ್ರ ಅಂತ ಫೋನ್ ಮಾಡಿದ್ರಿ, ಬರಕತ್ತಿದ್ರ ಅಂತ ಹೇಳಿದೀವಿ.
ಎಷ್ಟು ದಿನ ಅಂತ ತಡ್ಕೊಂಬ್ರಿ ನಾವು? ನಮಗ ಅವೆಲ್ಲ ಬೇಕಿಲ್ಲ ನೋಡ್ರಿ
ಅವೆಲ್ಲ ಬೇಕಿಲ್ರಿ,
ನೀವು ಅವೆಲ್ಲ
ತಹಸೀಲ್ದಾರ್ ಸಾಬ್ರೆ.
ಸ್ವಲ್ಪ ಏನ್ ಮಾಡಮ್ರಿ
ಕುಂಟನಪ್ಪ ನಾವು ಕೇಳೋದಿಲ್ರಿ ತಹಸೀಲ್ದಾರ್ ಸಾಹೇಬ್ರೆ. ಈ ಕೂಡಲೇ
ನೀವು
ಏನ್ ಮಾಡಿದ್ರೆ ಮಾಡ್ರಿ ನೀವು ನೋಡ್ರಿ ಸ್ವಲ್ಪ.
ನಮ್ಮ ಹೊಲಕ್ ಬಂದು ತಹಸೀಲ್ದಾರ್, ನೀವು ತಹಸೀಲ್ದಾರ್ ಅವರು ಮತ್ತೆ MLA ಅವ್ರು ಇಬ್ರು ಬರ್ಬೇಕು.
ನೀವು ಕರ್ಸವರೆಗೂ ನಾವು ಈ ಪ್ರತಿಭಟನೆ ನಾವು ಇದನ್ನ ಬಿಡಂಗಿಲ್ಲ.
ಈಗ ಅದೇ
ನಾವು MLA ಸಾಬ್ರು ಬರಬೇಕು.
ಇಲ್ಲ, ಈಗ ಈಗ ತಾನೇ ಫೋನ್ ಮಾಡಿದ್ರು ಅವರೇ, ಬರಾಕತ್ತೀನಿ ಅಂತ ಹೇಳಿದ್ರು, ಬರ್ತಾರ. ಅದೇ ನೀವು ಹೊಲದಲ್ಲಿ ನಾನು ತೋರಿಸಿದ್ರೆ ನಾನು ಹೊಲ ವಿಸಿಟ್ ಮಾಡ್ತೀನಿ, ಅವರು ಬರ್ತಾರ, ಕರ್ಕೊಂಡ್ ಬರ್ತೀನಿ ನಾನು, ಕರ್ಕೊಂಡ್ ಬರ್ತೀನಿ ನಾನು.
ಕರ್ಸ್ರಿ ಸಾಬ್ರೆ. ತಹಸೀಲ್ದಾರ್ ನೀವು ಇದ್ರಲ್ರಿ, MLA ಸಾಬ್ರು ಕರ್ಸ್ರಿ, ನಾವು ಮಾತಾಡ್ತೀವಿ ಅಂತ.
ಹಾ, ಅದೇ ನಾನು ಬರ್ತೀನಿ, ಹೊಲದಲ್ಲಿ ಅಂದಿರ್ರಿ, ಅವ್ರು ಕರ್ಕೊಂಡ್ ಬರ್ತೀವಿ.
ಆಯ್ತು, ಕರ್ಸರ್ ಕರ್ಸರ್.
ಕರ್ಸ್ರಿ ಸಾಬ್ರಿ, ನೀವು ಕರ್ಸ್ರಿ.
ML ಸಾಹೇಬ್ರು ಇದೆ ನೋಡ್ರಲ್ಲ, ರೈತರಲ್ಲಿ ನಿಂತಾರ. ಅದೇ ಮೊನ್ನೆ ಪರಿಹಾರ ಮಾಡಿಸಿದ್ವಲ್ಲ, ಅದೇ ಪರಿಹಾರಕ್ಕೆ ಇವರೆಲ್ಲ ನಿಂತಾರ, ಅದೇ ಮಾತಾಡ್ಬೇಕು. ML ಸಾಹೇಬ್ರು ಇದಾವಲ್ಲ, ಎಲ್ಲ ಅದೇ ರೈತರು ಹೇಳಿದ್ವಲ್ಲ, ಅದೇ ರೈತರು ಇಲ್ಲೆಲ್ಲ ನಿಂತಾರ. ಸ್ವಲ್ಪ ಅದೇ ಪರಿಹಾರ ಬಗ್ಗೆ ಸ್ವಲ್ಪ ಮಾತಾಡ್ಬೇಕು.
ಸಾಬ್ರೆ ನಮಸ್ಕಾರ ರೀ.
MLA ಸಾಬ್ರೆ ನಮಸ್ಕಾರ ರೀ ಸಾಬ್ರೆ.
ಸರ್ ಇಲ್ಲಿ ನೋಡ್ರಿ ಹೆಂಗ ಪರಿಸ್ಥಿತಿ, ಹೀರೆ ಸಿಗ್ಲಿಲ್ಲ, ಏನ್ ಸಿಗ್ಲಿಲ್ಲ, ನಮ್ಮ ಪರಿಸ್ಥಿತಿ ಹೆಂಗಾಗ್ಯದ. 3 ತಿಂಗಳ ಆಯ್ತು ಇಟ್ಟು ಕೇಸಿ ಹತ್ತಿಗಳು ಇಟ್ಟು ಕೇಸಿ, ಇದು ಯಾವಾಗ ಆಗ್ಬೇಕು, ಇದು ಯಾವಾಗಿಲ್ಲ. ಮಳೆ ಬಂದ ಕೇಸಿ ಕಸ ಎಲ್ಲ ಬಿದ್ದು ಬಿಟ್ಟದ, ಬೀಳನ್ ಬೀಡು ಲಕ್ಷಾನುಗಟ್ಲೆ ಹೊಲಗಳು ಸುರಿವು ರೊಕ್ಕಗಳು. ಏನ್ ಮಾಡ್ಬೇಕು ನೋಡ್ರಿ, ನಿಮ್ಗೆ ಕೈ ಮುಗಿತೀವಿ ರೀ ಅಪ್ಪ, ನಿಮ್ಮ ಸರ್ಕಾರ ಅದ ಏನು ನಮ್ಗೆ ಒಂದು ಪರಿಹಾರ ಕೊಡ್ರಿ ಅಪ್ಪ ದೇವ್ರೆ, ನಿಮ್ ಕೈ ಮುಗಿದ್ ಕೇಳ್ತ್ರಿ ಅಪ್ಪ ದೇವ್ರೆ.
ನೋಡ್ರಿ MLA ಸಾಬ್ರೆ, ತಹಸೀಲ್ದಾರ್ ಸಾಬ್ರೆ, ನಾವು ನಿಮ್ಗ ಅವಳೇ ನಾವು ನಿಮ್ ತಹಸೀಲ್ದಾರ್ ಸಾಹೇಬ್ರ ಮುಖಾಂತರ ಹೇಳಿವಿ, ನಿಮಗ್ಗುನ ತಿಳಿಸಿವಿ. ಆದ್ರೂಗುನ ಈಗ ಹೆಂಗಾಗ್ಯದಪ್ಪ ಅಂತಂದ್ರೆ ಈಗ ನಮ್ಮ ಬಾಳೆ ರೈತರದು ಹೇಳ್ಕೆಲಾರ್ದಂಗಾಗ್ಯದ. ಈಗ ನೀವೇ ಖುದ್ದಾಗಿ ಬಂದಿರಲ್ಲ, ಈಗ ನೋಡ್ರಿ ಮಳೆ ಹೆಂಗಾಗ್ಯದ ನೋಡ್ರಿ. ಈಗ ಇದ್ರಾಗ ನಾವು ಒಂದೊಂದ್ ಲಕ್ಷ ಖರ್ಚು ಮಾಡಿವಿ. ನಾವ್ ಇದ್ರಾಗ ಹೆಂಡ್ರು ಮಕ್ಕಳು ದುಡಿದು ಏನ್ ಮಾಡ್ಬೇಕು ಏನಿಲ್ಲ, ಎಣ್ಣೆ ಗೊಬ್ಬರಿಗೆ ಎಲ್ಲ ಇಟ್ಬಿಟ್ಟಿವಿ ನಾವು. ಇದ್ರ ಬಗ್ಗೆ ನಮ್ಗ ನಿಮ್ ಗಮನಕ್ಕಿಲ್ಲ. ಅದಕ್ಕೆ ದಯವಿಟ್ಟು ಇದಕ್ಕ 1 ಲಕ್ಷ ರೂಪಾಯಿನ ಎಷ್ಟನ ನಿಮ್ಗ ಎಕರೆ ಎಷ್ಟು ಕೊಡ್ತೀರಿ ನೋಡ್ರಿ. ಇದ್ರನ್ನ ಈ ಹೊಲ ನೋಡಿ ಕೇಸಿ ಸ್ವಲ್ಪ ಬರ್ರಿ, ತೋರ್ಸ್ತು ಬರ್ರಿ, ಸ್ವಲ್ಪ ಹೆಂಗ ಅದಾವಂತ ಹೊಲ ತೋರ್ಸ್ತು ಬರ್ರಿ ಸರ್, ಬರ್ರಿ.
ಬರ್ರಿ ಬರ್ರಿ ಸರ್ ಬರ್ರಿ.
ನೋಡ್ರಿ ಸಾಬ್ರೆ, ನಮ್ಮ ರೈತರ ಪರಿಸ್ಥಿತಿ ಹತ್ತಿ ಹಿಂಗಾಗ್ಯದ
ನೀವು ಅವತ್ ಭರವಸೆ ಒಂದ್ ವಾರದಾಗ ಆಗ್ತಂತ ಹೇಳಿದ್ರಿ ತಹಸೀಲ್ದಾರ್ ಸಾಬ್ರೆ. 2 ತಿಂಗಳಾಯ್ತು, ಇಂದುವರೆಗೂ ಕೂಡ ನಮ್ಗೆ ಹಣ ಜಮಾ ಆಗಿಲ್ಲ. ನಾವ್ ಎಲ್ಲಿಗೆ ಹೋಗ್ಬೇಕು? ರೈತರು ಇರ್ಬೇಕ. ನೀವೇ ಭರವಸೆ ಕೊಟ್ಟು ಬಿಡ್ತೀರಿ, ಎಲೆಕ್ಷನ್ ಬಂದಾಗ ನೆನಪಾಯ್ತು ನಾವು ಮತದಾರ. ಆಮೇಲೆ ಎಕಡೆ ಹೋಯ್ತೀರಿ ನೀವೇ
ನೋಡ್ರಿ. ಇದ್ರಾಗ ಏನಾದ್ರಾಗ ಈ ಕಾಯಿ ಅದ, ಈ ಹೂವು ಅದ, ಏನದ ನೋಡ್ರಿ. ಇದಕ್ಕ ನೀವೇ ಹೇಳ್ರಿ.
ನಾವ್ ಹೆಂಗ್ ದುಡ್ಕೊಂಡ್ ಬದುಕ್ಬೇಕು?
ಇಲ್ಲಿ ಸ್ಪಾಟ್ನ್ಯಾಗ ನಮ್ಗ ಚೆಕ್ ಕೊಡ್ಬೇಕ್ರಿ, ಎಷ್ಟು ಆಗ್ತದ, ಎಕರೆ ಎಷ್ಟು ಬರ್ತೀರಿ ನೋಡ್ರಿ, ನೀವೇ ಹೇಳ್ಬಿಡ್ರಿ. ಅದಕ್ಕೆ ನೀವೇ ಸ್ವಲ್ಪ ಖುದ್ದಾಗಿ ಹೆಂಗಿದ್ರೆ ನೀವು ಕಣ್ಣು ಮುಂದೆನೆ ಕಾಣ್ತಾ ಇದೆ. ಈ ಬೆಳೆಗೆ ಎಷ್ಟೆಷ್ಟು ಕೊಡ್ಬೇಕು, ಒಂದು ಎಕರೆಗೆ ಎಷ್ಟು ಕೊಡ್ಬೇಕು. 35,000 ಕೊಟ್ಟು ಲೀಸಿಂಗ್ ಮಾಡಿವಿ. ಎಣ್ಣೆ ಗೊಬ್ಬರ ಅಂತ ಇದಕ್ಕಂತ ಹೇಳ್ಬಾರ್ದು. ಈಗಾಗಲೇ ನಾವು ನಿಮ್ಗೆ ಹೇಳಿವಿ, ನಿಮ್ಗೆ ನೋಡ್ರಿ ಎಷ್ಟೆಷ್ಟು ಕೊಡ್ಬೇಕಂತ ಇರಿ. ಇದಕ್ಕೆ ಸ್ಪಾಟಿಗೆ ಪ್ರತಿಯೊಬ್ಬ ರೈತರಿಗೆ ನಮ್ಮ ನೀವು ಸ್ಪಾಟ್ನಾಗ ನೀವೇನಾದ್ರು ದುಡ್ಡು ಕೊಟ್ರಿಗಿನ
ರೈತರದು ಏನ್ ತ್ರಾಸ ಅಂತ ಗೊತ್ತಾಗ್ಯದ. ಹೇಳಪ್ಪ,
ಏನ್ ತ್ರಾಸ ಅಂತ ಏನ್ ಗೊತ್ತಾಗ್ಯದ್ರಿ? ಹಿಂಗ ಆದ್ಮ್ಯಾಗ ಏನ್ ತ್ರಾಸ ತಗೊಂಡ್ ಏನ್ ಮಾಡ್ತಾರೆ ಎಲ್ಲ ಇದಾಗ.
ಗೊತ್ತಾಗ್ತದ. ಏನ್ ಮಾಡ್ತಪ್ಪ ಪರಿಹಾರ ಮತ್ತೆ ಕೊಡಬೇಕು ಮತ್ತೆ.
ಎಕರೆ ಎಷ್ಟು ಕೊಡ್ತೀರಿ ನಮ್ಗೆ ಹೇಳ್ಬಿಡ್ರಿ.
ಇಲ್ಲೇ ಘೋಷಣೆ ಮಾಡಿ ನಮ್ಗೆ ಕೊಟ್ಟು ಬಿಡೋಕ್ ಇಲ್ಲೇ ಪರಿಹಾರ ಬರ್ದು ಬಿಡ್ರಿ ನಮ್ಗೆ.
ಈ ಸ್ಪಾಟ್ನ್ಯಾಗ ಆಗ್ಬೇಕು ನೋಡ್ರಿ ನಮ್ಮ ಮಾತ್ರ.
ಎಕರೆಗೆ 10,000 ಹಾಕಂತ,
ಏ 10,000 ಹೆಂಗ ಆತದ್ರಿ
10,000 ಹೆಂಗ ಆತ್ರಿ?
ಏನ್ರಿ ಈ ಕಸ ತೆಗಿಯೋದ್ ಆಡ್ರಿ,
ಸಾಬ್ರೆ?
35,000 ರೂಪಾಯಿ ಕೊಟ್ಟು ಲೂಜಿಗೆ ಮಾಡಿ, ಲೂಜಿಗೆ
ಕಸ ತೆಗಿಯಕ ಆಗಲ್ರಿ, ಕಸ ತೆಗಿಯಕ ಆಗಲ್ರಿ 10,000 ಹೊಲ ಕಸ ತೆಗಿಯಕ ಆಗಲ್ರಿ.
ಎಕರೆಗೆ 25,000 ಪರಿಹಾರ ಕೊಟ್ಬಿಡಂತ.
ಏ ಆಗಲ್ರಿ.
ಹಾಗಾದ್ರೆ ಆಗಲ್ರಿ, ಒಂದ್ 50,000 ಮಾಡ್ರಿ ಸಾಬ್ರೆ.
ಜಗತ್ತು ಎಲ್ಲ ಸಂಭಾಳಿಸ್ಬೇಕು
ಮತ್ತೆ ಹೆಂಗ್ ನಾವೇನ ಕೆಟ್ಟ
ಹೌದ್ರಿ, ನಾವೇನ್ ಆಟೋ ದುಡ್ಡು ಕೇಳಿಲ್ರಿ.
ನಾವು ಎಲ್ಲ.
ದುಡ್ಡು ಕೇಳಿದ್ರೆ 35,000 ಕೊಟ್ಟು ಲೂಜ ಮಾಡಿವ್ರಿ, ಹಂಗ ಹೆಂಗ ಆತದ ಹೇಳ್ರಿ?
ಅಲ್ರಿ, ಒಂದ್ ಬೇರೆ ಎಣ್ಣೆ ಹೊಡಿಬೇಕಂದ್ರೆ 2,500 ಬೇಕ್ರಿ ಸಾವಿರ.
25,000 ಎದಕ್ಕೆ ಆತ ಹೇಳಿ?
ಒಂದ್ ಬೇರೆ ಎಣ್ಣೆ ಹೊಡಿಬೇಕಂದ್ರೆ 2,500 ಬೇಕ್ರಿ.
ಒಂದ್ ಆಳಿಗೆ ಮಧ್ಯಾಹ್ನಕ್ಕೆ 300 ಆಗ್ಯದ್ರಿ ಕೂಲಿ.
ಇಲ್ಲಿಗೆ 6-6 ಎಣ್ಣೆ ಮುಗಿದವ್ರಿ.
ಹಲೋ, ಮಾಮ ಎಲ್ಲಪ್ಪ? ಮಾಮ, ಅದು ML ಸಾಹೇಬ್ರು ಬರಕತ್ತಾರ, ಅವು ಪರಿಹಾರ ಚೆಕ್ ಕೊಡ್ತು ಅಂದಾರ ರೈತರದು. ನೀನು ಮಾರಿತವ್ರ ಇದ್ರ ಬರೀಗ ಮಹಾದೇವ ಆಯ್ತು, ನಮ್ಮ ಶಿಷ್ಯಪ್ಪ ಎಲ್ಲಪ್ಪ ಅವ್ರು ಬಂದಾರ. ಮತ್ತೆ ಇಲ್ಲಿ ನಮ್ಮ ಹೋಟ್ಲಿಗೆ ಬರ್ತಾರಂತ, ಮತ್ತೆ ಸ್ವಲ್ಪ ಜಲ್ದಿ ಬಂದ್ಬಿಡ್ರಿ ಮಾಮ ನೀವು. ಸ್ವಲ್ಪ ಜಲ್ದಿ ಬರ್ರಿ ಮಾಮ. ಹಾ, ಬರ್ರಿ ಬರ್ರಿ ಬರ್ರಿ, ಇರ್ಲ ಮಾಮ. ಹಾ.
ಏನಂತಪ್ಪ?
ಇವಾಗ ಇದು ರಾಯಚೂರು ಬಿಟ್ರಂತ, ರಾಯಚೂರು ಮೀಟಿಂಗ್ ಇತ್ತಂತ ಹೋಗ್ಯಾರ. ಒಂದ್ 10 ನಿಮಿಷ ಆಯ್ತು ಬರ್ದು ಅಂತ. ಕರ್ಮಲ್ ಡಾಕ್ಟರ್
ಭಾಳ ದಿವಸ ಕಾಡ್ಸ್ಬಿಟ್ನಪ್ಪ ಹಂಗೆ.
ಏನ್ ಮಾಡ್ತಾರೆ? ನಾವ್ 50,000 ಅಂತ ಅಂದಾರ, ಲಕ್ಷ ಡಿಮ್ಯಾಂಡ್ ಮಾಡಲ್ಲ ರೈತರು ಬಹಳ ಲಾಸ್ಟ್ನಾಗ ಮಾಡ್ಬೇಕು.
ಏನ್ ಮಾತಾಡ್ಬೇಕಪ್ಪ ಎಲ್ಲ.
ಯಾಕಂದ್ರೆ
ನಮಸ್ತೆ.
ಮತ್ತೆ ಹೊಲ ನೋಡ್ಕೊಂಡು ಹೋದಲ್ರಿ. ಮತ್ತೆ ಅದನ್ನ ಏನಂಬೋದು, ಮತ್ತೆ ಅವಾಗ 25,000 ಕೊಡ್ತು ಅಂತಂದ್ರಿ, ಒಂದು 50,000 ರೂಪಾಯಿ ಅದನ್ನ ನೋಡ್ರಿ. ಮತ್ತೆ ಹಂಗೆ ಮಾಡಿ ಬರ್ಕೊಟ್ಬಿಡ್ರಿ. ಹೊಲದಲ್ಲಿ ಹೋಜ 35,000 ರೂಪಾಯಿ ಆಗ್ಯದ. ಏನು ನೋಡ್ರಿ, ನಮ್ಮ ಪರಿಸ್ಥಿತಿ ಹಿಂಗಾಗ್ಯದ.
ಅದು ಏನಾಯ್ತು ಸರ್, ನೀವು ಬಂದು ಹಚ್ಚೊಳಗಳು ಎಲ್ಲ ಮಳೆ ಬಂದು ಹಾಳಾಗಿದ್ ನೋಡ್ಕೊಂಡು ಹೋದ್ರಲ್ಲ, 25,000 ಅಂದ್ರಿ, 25,000 ರೈತರಿಗೆ ಆಗೋದಿಲ್ಲ. 50,000 ರೂಪಾಯಿ ಕೊಟ್ರೆ ರೈತರು ಸ್ವಲ್ಪ ಏನಾದ್ರು ಬದುಕಂತೀವಿ.
50,000 ಕೊಡುದು.
35,000 ರೂಪಾಯಿ ಲೀಸ್ ಐತೆ, ಸಂಕಷ್ಟದಾಗ ರೈತರು ಒಂದು 50,000 ಮಾಡ್ರಂತ ಮನೆ ಮನೆಯಿಂದ ಕೇಳಕತ್ತೀವಿ ಸರ್ ನಿಮ್ಮನ್ನ.
ಮಳೆ ಬಂದೆಲ್ಲ ಪರಿಹಾರ ಇದಾಗಿ ಹೋಗ್ಯದ,
ಮತ್ತೆ ಮಳೆಗಾಲ ಜಾಸ್ತಿ ಆಗ್ಬಿಟ್ಟದ.
ಜಾಸ್ತಿ ಆಗಿ ಹೋದ್ರಿ ಏನೋ 50,000 ರೂಪಾಯಿ ಏನೋ ಮಾಡಿದ್ರೆ ಸ್ವಲ್ಪ ರೈತರು ಬದುಕ್ತಾರ ಅಂತೇಳಿ ನಮ್ಮ ಮನವಿ.
ಮಳೆಗಾಲ ಆಯ್ತು, ಅದಕ್ಕೆ.
ಎಲ್ಲ ಲಾಸ್ ಆಗಿವ್ರಿ ಇಲ್ಲಿಗೆ. ಹೊಲ ಒಳ ಹತ್ತಿ ಮೆಣಸಿನ್ಕಾಯಿ ಎಲ್ಲ ಮಳೆ ಐತಿ, 3 ತಿಂಗಳು ಆಯ್ತು ರೀ ಮಳೆ. ಏನ ನೋಡ್ರಿ ಸಾಬ್ರೆ, ಬಂದು ನೋಡ್ಕೊಂತ್ರಿ ಹೋತ್ರಿ. ಏನು ನಂಬದು ಏನಿಲ್ಲ ಸರ್. ಸ್ವಲ್ಪ ಬಡವ್ರನ್ನೆಲ್ಲ ನೋಡ್ರಿ ಸರ್, ಹೆಂಗ್ ನಂಬೋದು ಅಂಬದನ್ನ ನೋಡಿ ಮಾತಾಡ್ರಿ ಸರ್. ನೋಡ್ಕೊಂಡು ಎಲ್ಲ ಜನ ನೋಡ್ರಿ, ಎಲ್ಲ ಬಂದು ನಮ್ಗೆ ಏನು ರೊಕ್ಕ ದುಡ್ಡು ಬರೋದಿಲ್ಲ, ಬರೋದು ಬಿಡೋದಿಲ್ಲ. ಎಲ್ಲ ರೈತರು ಲಾಸ್ ಆಗಿಬಿಟ್ಟು ಇಲ್ಲಿಗೆ 6 ತಿಂಗಳು ಆಯ್ತು, 6 ತಿಂಗಳು ಆಯ್ತು ನೋಡ್ರಿ ಸರ್.
ಅವತ್ತೆಲ್ಲ ನೋಡಿದ್ದೆ ಅದು.
ಅದೇ 1 ಲಕ್ಷ ಕೊಟ್ರೆ ರೈತರು ಬದುಕ್ತೇವೆ. ಅದು ಎಲ್ಲ 35,000 ರೂಪಾಯಿ ಲೀಸ್ ಐತೆ, ಎಣ್ಣೆ ಗೊಬ್ಬರ ತುಟ್ಟಿ ಐತೆ, ಬಾಳ ಲಾಸ್ನಾಗಿವಿ. 1 ಲಕ್ಷ ಮಾಡಿಬಿಡ್ರಿ ಮತ್ತೆ.
ಒಂದಳ್ಳಿ ಅಲ್ಲಪ್ಪ, 50-60 ಹಳ್ಳಿ ಬರ್ತಾವ, ಎಲ್ಲಾರು ಸಂಭಾಳಿಸ್ಬೇಕು.
ಸಾವಿರ.
ಏನ 25 ಸಲ ನಿಮ್ಮವ್ರ ಸಲ ನಾನು ಅವತ್ತಿ ಮ್ಯಾಗ ಮಾತಾಡಿ ಹೇಳಿದ್ದೆ.
ಆಗದು. ಹೌದು ಸರ್, ಹೌದ್ರಿ,
ಏನ ಈಗ ಒಪ್ಪಂದ ಮಾಡ್ಬೇಕಂದ್ರೆ ನಮ್ಮವರು ನಮ್ಮಳ್ಳಿಯವರು ಮುಂದೆ ನಮ್ಮಲ್ಲಿ ಇರ್ತಾರಂತಂದೆ ಎಲ್ಲಾರು ಒಂದೇ ರೀತಿ ನೋಡಮ್ಮಂತಾನೆ 1 ಲಕ್ಷ ಮೇಲೆ ಬರ್ತೀವಿ.
ಹೌದು ಸರ್.
ಸಾವಿರ 75 ಮಾಡ್ರಿ.
ನೀವು
ಎಲ್ಲ ನೋಡ್ಕೊಂಡ್ ಹೋಗಿ ಎಲ್ಲ ಲಾಸ್ ಆಯ್ತ್ರಿ. ಇದೇ ಮಳೆ ಅದು ಆದ್ರೆ ಅದು ಆಗ್ತದೆ
75 ಅಲ್ಲ, ಮ್ಯಾಗ ಮಾತಾಡಿನಲ್ಲ,
ಆಯ್ತು,
ಸರ್, ಮಾಡ್ರಿ.
50 ಮಾಡ್ತೀವಿ.
50 ಆಯ್ತು, ಬರ್ಕೊಟ್ಬಿಡ್ರಿ ಚೆಕ್.
75 ಬರ್ರಿ.
50 ಬರ್ರಿ, 50 ಬರ್ರಿ.
ಏ ತಮ್ಮಪ್ಪ, ಚೆಕ್ ತಮ್ಮ.
ಬರ್ರಿ ಬರ್ರಿ, ಸಾಬ್ರ ಕರೆಕೈತಾರ, ಬರ್ರಿ.
ಬರ್ರಿ ಸಾಹೇಬ್ರೆ, ಬರ್ರಿ. ML ಸಾಹೇಬ್ರೆ.
50 ಮಾಡಿ ನೋಡಪ್ಪ.
ML ಸಾಬ್ರಿಗೆ ಜೈ, ಸಾಬ್ರಿಗೆ ಜೈ, ಜೈ ಸಾಬ್ರಿಗೆ ಜೈ.
ಆಯ್ತು, ಆಗಲ್ಲ ಸರ್, ಇರ್ಲಿ. ಜೈ ML ಸಾಹೇಬ್ರಿಗೆ, ML ಸಾಹೇಬ್ರಿಗೆ. ಹಾ,
ರೈತರಿಗೆ ಬೆಳೆ ಪರಿಹಾರ ನೀಡಿದ ಜಕ್ಕಲದಿನ್ನಿ MLA Kagiram ಅವ್ರಿಗೆ, ಕಾಗಿರಾಮ್ ಸಾಹೇಬ್ರಿಗೆ.
ಜೈವಾಗಲಿ, ಜೈವಾಗಲಿ.
ರೈತರ ಸತತ ಪ್ರಯತ್ನದಿಂದ ಇವತ್ತು ಪರಿಹಾರವನ್ನು ನಮ್ಮ ಜಕ್ಕಲದಿನ್ನಿ ಗ್ರಾಮದ ಹೋಟೆಲ್ಗೆ ಬಂದು ನಾವೇ ತೆರಳಿ ಪರಿಹಾರ ವಿತರಿಸಿದ ಜಕ್ಕಲದಿನ್ನಿ MLA Kagiram ಅವರಿಗೆ ನಮ್ಮ ಗ್ರಾಮದ ರೈತರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು, ಅನಂತ ಅನಂತ ಧನ್ಯವಾದಗಳನ್ನು ಈ ಮೂಲಕ ಅರ್ಪಿಸುತ್ತೇವೆ.